ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಸಮರ್ಥನೆ ಮಾಡ್ಕೊಳ್ಳೋದಿದ್ರೆ ಎದ್ದು ಹೊರಡ್ರಿ, ಇಲ್ಲಿ ಬೇಡ. ನೋಡ್ರಿ ನೋಡಿ ತಿರುಮಲೇಶ್, ಸಮರ್ಥನೆ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ನಾವು ಹೊರಟು ಬಿಡ್ತೀವಿ, ನೀವು ಮಾತಾಡ್ಕೊಳ್ಳಿ. ತುಂಬಾ ಗಹನವಾದ ಮಾತುಗಳು ದೊಡ್ಡ ಅಧಿಕಾರಿಗಳ ಮುಂದೆ ಮಾತಾಡುವಾಗ ಏನ್ರಿ
ಎಲ್ಲರೂ ಬಂದಿರಿ, ಒಂದು ಒಂದ್ ನಿಮಿಷ ಕೇಳಿ, ಕೂತ್ಕೊಳ್ಳಿ.
ಆಗಲ್ಲ. ಇದು ಇಲ್ಲಿಂದ ಆಚೆ ಬಿಟ್ಬಿಡ್ಬೇಕು.
ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ.
ಈಗ ಮಾತಾಡ್ಬೇಡ್ರಿ.
ಒಬ್ಬ ಅಡ್ವೊಕೇಟ್, ಒಬ್ಬ ದಲಿತ್ ಲೀಡರ್, ಒಬ್ಬ ಗುರುತರವಾದ ಆರೋಪ ಮಾಡಿದ್ದಾರೆ, ನೀನ್ ಡಿಪೆಂಡ್ ಮಾಡ್ಕೊಂಡ್ರೆ ಅಲ್ಲಿಗೆ ಎಲ್ಲ ಹೋಯ್ತಲ್ಲ.
ಏ ರಾಜು, ಏ ಕೂತ್ಕೊಳ್ರಿ.
ಏನಕ್ಕೆ ಬೇಕು?
ಏ ಈಗ
ನಮಗ್ ಗೊತ್ತಿಲ್ಲ.
ಏ ಅರುಣ, ಏ ಆಯ್ತು ಆಯ್ತು, ಕೂತ್ಕೊಳ್ರಿ. ಈಗ ನೋಡ್ರಿ, ಈಗ ಇದೇನೆ ನಮ್ಮಲ್ಲಿ ಇದ್ದಿಲ್ಲ ಅಂತ ಯಾರನ್ನು ಡಿಪೆಂಡ್ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು.
ಒಂದ್ ಎರಡು ನಿಮಿಷ.
ಯಾಕೆ ಡಿಪೆಂಡ್ ಮಾಡ್ಬೇಕು ನೀವು?
ಮಂಜುನಾಥ್ ಅವರೇ, ಮಂಜುನಾಥ್ ಅವರೇ, ಒಂದ್ ಸೆಕೆಂಡ್.
ಶಿಡ್ಲಘಟ್ಟದಲ್ಲಿ DYSP ನೇತೃತ್ವದಲ್ಲಿ SC-ST ಕುಂದುಕೊರತೆ ಸಭೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದ ಕುಂದುಕೊರತೆಗಳ ಸಭೆಯನ್ನು ಚಿಂತಾಮಣಿ ಉಪವಿಭಾಗದ DYSP ರಾಜಾ ಇಮಾಮ್ ಕಾಸಿಂ ನೇತೃತ್ವದಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. SC-ST ಸಮುದಾಯದ ಹಲವು ಮುಖಂಡರು ಭಾಗವಹಿಸಿ ಹಲವು ಸಮಸ್ಯೆಗಳನ್ನು ಸಂದರ್ಭದಲ್ಲಿ ಹೇಳಿದರು. ಪಬ್ಲಿಕ್ ಅಥವಾ ದಲಿತ ಮುಖಂಡರು ಠಾಣೆಗೆ ಬಂದಾಗ ಪೊಲೀಸರು ಸೌಜನ್ಯದಿಂದ ಮಾತನಾಡಬೇಕು. ಪೊಲೀಸರು ಯಾವುದೇ ಕಾರಣಕ್ಕೂ ಜಮೀನು ಗಲಾಟೆಗಳ ದೂರು ಬಂದಾಗ ತಾವು ಅನವಶ್ಯಕವಾಗಿ ಮೂಗು ತೂರಿಸುವುದಕ್ಕಿಂತ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಬೇಕು. ದಲಿತರ ಮೇಲೆ ದೌರ್ಜನ್ಯ ಆದಾಗ ಠಾಣೆಗೆ ಬಂದು ದೂರು ನೀಡಿದರೆ ಕೌಂಟರ್ ಕಂಪ್ಲೇಂಟ್ ಮಾಡುತ್ತಾರೆ. ಇನ್ನೆಲ್ಲಿ ದಲಿತರಿಗೆ ನ್ಯಾಯ ಸಿಗುತ್ತದೆ? ನಿಜವಾಗಲೂ ತಪ್ಪು ಮಾಡಿದರೆ ಅವರ ಮೇಲೆ ಕೌಂಟರ್ ಕಂಪ್ಲೇಂಟ್ ಮಾಡಲಿ. ಸುಮ್ಮ ಸುಮ್ಮನೆ ಕೇಸ್ ಹಾಕುವುದರಿಂದ ದಲಿತರಿಗೆ ಪೊಲೀಸರ ಮೇಲೆ ನಂಬಿಕೆ ಕಳೆದುಕೊಳ್ಳುತ್ತಿದ್ದಾರೆ ಎಂದು ಸಭೆಯನ್ನು ಉದ್ದೇಶಿಸಿ ಮೇಲೂರು ಮಂಜುನಾಥ್ ಹೇಳಿದರು. ಇನ್ನು ದಿಬ್ಬೂರಹಳ್ಳಿಯಲ್ಲಿ ಸರ್ಕಾರಿ ಜಾಗದಲ್ಲಿ ಅಂಬೇಡ್ಕರ್ ಭಾವಚಿತ್ರ ತೆರವುಗೊಳಿಸಿ ಸಬ್ ಇನ್ಸ್ಪೆಕ್ಟರ್ ಮುಂದಾಗಿರುವುದು ಅಮಾನುಷ, ದಲಿತರ ಭಾವನೆಗಳಿಗೆ ಧಕ್ಕೆಯಾಗಿರುತ್ತದೆ. ಕೂಡಲೇ ಅವರಿಗೆ ಅಂಬೇಡ್ಕರ್ ಅವರ ಮಹತ್ವ ತಿಳಿಸಿ ಪುನಃ ಅಂತಹ ಘಟನೆ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಎಂದು ಡಿಎಸ್ಎಸ್ ವೆಂಕಟೇಶ್ ಹೇಳಿದರು. ಹಳ್ಳಿಗಳಲ್ಲಿ ಇರುವ ದಲಿತರಿಗೆ ದೇವಾಲಯಗಳಿಗೆ ಮುಕ್ತ ಅವಕಾಶ ಕಲ್ಪಿಸಿಕೊಡಲು ಕ್ರಮ ವಹಿಸಬೇಕು. ಇಬ್ಬರಿಗೆ ಗಲಾಟೆ ಆದಾಗ ಅವರ ಜೊತೆ ಸಂಬಂಧವೇ ಇಲ್ಲದವರ ಮೇಲೆ ಸಹ ಕಂಪ್ಲೇಂಟ್ ಮಾಡುತ್ತಾರೆ. ಗಲಾಟೆಯ ವಿಷಯವೇ ಗೊತ್ತಿಲ್ಲದಿದ್ದರೂ ಮಾಡದ ತಪ್ಪಿಗೆ ಪೊಲೀಸರಿಂದ ಕಿರುಕುಳ ಅನುಭವಿಸಬೇಕಾಗುತ್ತದೆ ಎಂದು ಗಂಗಾಧರ್ ಹೇಳಿದರು. ಇನ್ನು ಹಲವು ಮುಖಂಡರು ಮಾತನಾಡಿ, ದಲಿತರ ಕೇರಿಗಳಲ್ಲಿ ಮದ್ಯಪಾನ ರಾಜಾರೋಷವಾಗಿ ಮಾರಾಟ ಮಾಡುತ್ತಾರೆ. ಅಬಕಾರಿ ಇಲಾಖೆಯವರಿಗೆ ನೋಟಿಸ್ ಕಳಿಸಿ ಎಚ್ಚರಿಕೆ ನೀಡಬೇಕು. ಕೆಲವು ದಲಿತರ ಜಮೀನುಗಳನ್ನು ಸವರ್ಣೀಯರು, ಬಲಾಢ್ಯರು ಆಕ್ರಮಿಸಿಕೊಂಡು ಅವರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಆದಷ್ಟು ದಲಿತರಿಗೆ ಪೊಲೀಸರಿಂದ ಸಹಾಯ ಮಾಡಬೇಕೆಂದು ಹೇಳಿದರು. ನಿಮ್ಮ ಸಮಸ್ಯೆಗಳಿಗೆ ಆದಷ್ಟು ಬೇಗ ಇತ್ಯರ್ಥಪಡಿಸುವುದಕ್ಕೆ ಪ್ರಯತ್ನ ಪಡುತ್ತೇನೆ. ನಿಮ್ಮ ಏನೇ ದೂರುಗಳಿದ್ದರೂ ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿ. ಪೊಲೀಸರು ಜನಸ್ನೇಹಿಯಾಗಿ ಇದ್ದು ನಿಮ್ಮ ಜೊತೆ ನಿಲ್ಲುತ್ತಾರೆ ಎಂದು DYSP ರಾಜಾ ಇಮಾಮ್ ಕಾಸಿಂ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಡಿಎಸ್ಪಿ ಮುರಳೀಧರ್, ವೃತ್ತ ನಿರೀಕ್ಷಕ ಶ್ರೀನಿವಾಸ್, ಗ್ರಾಮಾಂತರ ಪಿಎಸ್ಐ ಸುನೀಲ್ ಕುಮಾರ್, ನಗರ P S I Venugopal, Dibburahalli P S I Rajeshwari, P S I Nagaraj ಹಾಗೂ ದಲಿತ ಮುಖಂಡರು ಭಾಗವಹಿಸಿದರು. ವರದಿ ಗೊರಮಾಡ್ಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಮಾಡ್ತಾ ಇದೀವಲ್ಲ ಅದಕ್ಕೆ ಸಭೆ ಪೊಲೀಸರಲ್ಲಿ ನಮ್ಗೆ ತುಂಬಾ ಅಭಿಮಾನ ಇದೆ ಮತ್ತೆ ಪೊಲೀಸ್ ಅಂದ್ರೆ ಬಹಳ ಶಿಸ್ತು ಅಂತ ನಾವು ನೋಡ್ಕೊಂಡ್ ಬಂದಿದ್ವಿ. ಬಹುಶಃ ಪ್ರತಿ ಸಲ ಸಭೆಗಳು ಅಂತಂದಾಗ ಆ ಒಂದು ಸಮಯ ಅಂತ ನಿಗದಿ ಏನ್ ಮಾಡ್ತೀರಿ, ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ನಾವು ಕೂಡ ಕಾಯ್ಬೋದಕ್ಕೆ ಪ್ರಯತ್ನ ಪಡ್ತೀವಿ. ಆದ್ರೆ ಒಂದು ಮುಕ್ಕಾಲು ಗಂಟೆ ಕಾಯಿಸುವಂಥದ್ದು ಬಹಳ ಇದು ಒಂಥರ ವಿಪರ್ಯಾಸ ಅಂತ ಹೇಳಕ್ ಬಯಸ್ತೇನೆ.
ಈ ದೇಶದಲ್ಲಿ ನಮ್ಗಿರ್ತಕ್ಕಂಥ ಏಕೈಕ ರಕ್ಷಣೆ ಅಂಬೇಡ್ಕರ್. ನಾವೇನು ನಮ್ಮ ನಮ್ಮ ನಾವು ಕಬಳಿಸೋದಕ್ಕೆ ಹಾಕಿಲ್ಲ ಬೋರ್ಡ್ನ, ಸಾರ್ವಜನಿಕ ಉಪಯೋಗಕ್ಕಾಗಿರ್ತಕ್ಕಂಥದ್ದು. ಸೈಟ್ಗಳು ಬೇಕು, ಅಂಬೇಡ್ಕರ್ ಭವನ ಬೇಕು, ಸಮಾಜ ಕಲ್ಯಾಣಕ್ಕೆ ಏನಕ್ಕೆ ಉಪಯೋಗ ಆಗ್ತದೋ ಅಂತ ಕೆಲಸಗಳಿಗೆ ಇದು ವಿನಿಯೋಗ ಆಗ್ಬೇಕು ಅಂತ ಹೇಳಿ ನಾವು ಹಾಕಿರ್ತಕ್ಕಂಥದ್ದು. ಇದು ನಾವು ಕಬಳಿಸೋದಕ್ಕಲ್ಲ. ಮೇಡಮ್ನವರು ಯಾಕೆ ಹೋಗಿ ಅಲ್ಲಿ ಈ ಬೋರ್ಡ್ ತೆಗೀರಿ ಅಂತ ಹೇಳ್ತಾರೆ. ಅಲ್ಲಿದ್ದವರು ನಮ್ಗೆ ಕೆಲವ್ರಿಗೆ ಫೋನ್ ಮಾಡ್ಕೊಡ್ತಾರೆ. ನಾನು ಮೇಡಮ್ ಈ ದೇಶದ ಆಸ್ತಿ ಅವರು, ಸಂವಿಧಾನ ಶಿಲ್ಪಿ ಅವರು, ಅವ್ರ ಭಾವಚಿತ್ರ ಅವ್ರ ಬೋರ್ಡ್ ತೆಗಿಬೇ ತೆಗಿಯೋದಕ್ಕೆ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಯಾರು ಪರ್ಮಿಷನ್ ತಗೊಂಡು ಈ ಬೋರ್ಡ್ ಹಾಕಿದ್ದೀರಾ ಅಂತ ಕೇಳಿದ್ರು. ಇರ್ಲಿ, ಕಾನೂನು ಪ್ರಕ್ರಿಯೆಯಲ್ಲಿ ಪರ್ಮಿಷನ್ಸ್ ಅವೆಲ್ಲ ಬೇಕಾಗ್ತದೆ, ನಾವು ಅದ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ಒತ್ತುವರಿ ಮಾಡ್ಲಿಕ್ಕೆ ಹಾಕಿರ್ತಕ್ಕಂಥ ಬೋರ್ಡ್ ಅಲ್ಲ ಮೇಡಮ್ ಅದು. ಬಡವರು ಬಗ್ಗರು ಅಥವಾ ಸರ್ಕಾರಕ್ಕೆ ಉಳಿಲಿ ಆ ಜಾಗ, ಯಾರೋ ಬಲಾಢ್ರು ಜಮೀನ್ದಾರರು ಒತ್ತುವರಿ ಮಾಡಬೇಕು ಅಂತ ಹಾಕಿರ್ತಕ್ಕಂಥದ್ದು, ಅದರಿಂದ ರಕ್ಷಣೆ ಸಿಗ್ಬೇಕು ಅಂತ ಹಾಕಿರ್ತಕ್ಕಂಥದ್ದು. ನೀವು ಅಂಬೇಡ್ಕರ್ ಬೋರ್ಡ್ನ ತೆಗೀರಿ, ಇಲ್ಲಿಂದ ತೆಗಿಬೇಕು ಅಂತ ಹೇಳಿದ್ದು ಸರಿಯಾಗಿದ್ಯಾ? ಈ ದೇಶ ನೀವು ಹೇಳಿದ್ರೆ ಆಮೇಲೆ ಮುಂದುವರಿಸ್ತಾ ನಿಮಗಿಂತ ಜಾಸ್ತಿ ನಮ್ಮ ಅಂಬೇಡ್ಕರ್ ಗೌರವ ಕೊಡ್ತೀವಿ ಅಂತ ಹೇಳಿದ್ರಿ. ಅಂಬೇಡ್ಕರ್ ಬೋರ್ಡ್ನ ಸುಟ್ಟಾಕಿದ್ದಾರಲ್ಲಿ, ನೀವು ಗೌರವ ಕೊಡೋದಾದ್ರೆ ಕಾನೂನು ನಡಿಯಲ್ಲಿ ಏನ್ ಶಿಕ್ಷೆ ಕೊಡ್ಬೇಕಾಗಿತ್ತು ಅವ್ರಿಗೆ? ಇದೆಲ್ಲ ನಾವು ತಿಳ್ಕೊಬೇಕು. ಪೊಲೀಸ್ಗೆ ವೈಯಕ್ತಿಕವಾಗಿ ನಮ್ಗೇನು ಇಲ್ಲ. ನಮಗೆ ಪೊಲೀಸ್ ಇಲಾಖೆ ಮೇಲೆ, ಆಮೇಲೆ ಪೊಲೀಸ್ ಇಲಾಖೆ ಜೊತೆ ನಾವೇ ದಲಿತ ನಡ್ಕೊಂಡಿರೋ ರೀತಿ ಸರಿಯಾಗಿದೆಯಾ ಏನು ಅಂತ ತಾವು ಹಿರಿಯ ಅಧಿಕಾರಿಗಳು ಹೇಳ್ಬೇಕು.
ಏನು ಕೆಲವರು ಕಿತ್ತು ಕಿತ್ತು ಮಾಡ್ತಾರೆ ಅಂತ ನಾನು ಅವ್ರ ತಕ್ಷಣ ಹೇಳಿದೆ ಸರ್. ಅವ್ರು ಯಾರೋ ಅಲ್ಲಿ ಒಂದು ದಲಿತ ಲೀಡರ್ ಬಂದಿದ್ರು, ಅವರು ಬರಲಪ್ಪ ಅವರು, ನೀವೇನು ತೆಗೆಯೋದು ಬೇಡ, ಅದು ಅಲ್ಲೇ ಇರಲಿ. ಬಟ್ ನಾವು ಗೌರ್ಮೆಂಟ್ ಜಾಗ ಅಂತಂದ್ರೆ ನಾವು ತಹಸೀಲ್ದಾರ್ ಇಮಿಡಿಯೇಟ್ ಅದನ್ನ ಆಕ್ಷನ್ ತಗೊಳ್ಳೋಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಬರಿ ಅಂತ ಹೇಳ್ಬಿಟ್ಟು ಬರ್ಸಿ ಜಿಲ್ಲಾಧಿಕಾರಿ ಅದನ್ನೇನು ಅವ್ರಿಗೂ ತಾಕೀತು ಮಾಡೋಕ್ಕೆ ಹೇಳಿದ್ದೀನಿ ಸರ್. ಅವ್ರೇನಾದ್ರು ಗಲಾಟೆ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿಸ್ಬೇಕಾಗುತ್ತೆ, ಸುಮ್ಮನೆ ಇರಕ್ಕೆ ಅಂತ ಹೇಳಿ ಅವ್ರು ಸರ್ವಿಸ್ ಮಾಡ್ರಿಗೆ ಹೇಳಿದೆ ಸರ್. ಹೇಳಾದ್ಮೇಲೆ ಅವರೇನು ಮತ್ತೆ ಅವ್ರು ಬಂದು ಏನು ಮಾತಾಡೋಕ್ಕೋಗಿಲ್ಲ, ಹಂಗೆ ಹೆಂಗಿರೋದು ಹಂಗೆ ಇರಲಿ. ತಹಸೀಲ್ದಾರ್ಗೆ ಅದು ಮಾಹಿತಿ ಕೊಟ್ಟು ತಹಸೀಲ್ದಾರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಅದಕ್ಕೆಲ್ಲ ಒಂದು ಅರ್ಜಿ ಕೊಟ್ಟು ಮಾ ಅವ್ರ ಕಡೆಯಿಂದ ಮಾಡಿಸಿದ್ದೀನಿ ಸರ್. ಅದು ನಾನು ಮಾತಾಡಿದ್ಮೇಲೆ ಆವಾಗ ಅವರು ಅಲ್ಲಿ ದಿಬ್ಬೂರಲ್ಲಿ ಸಮ ಇರೋರು ಸೈಲೆಂಟ್ ಆಗಿದ್ರು. ಕಾನೂನು ನಾನು ಮಾಡ್ಕೊಂಡು.
ಸಭೆಗಳಲ್ಲಿ ಚರ್ಚೆ ಮಾಡೋದು ಮತ್ತು ಅವರಿಗೆ ಪರಿಹಾರ ಕೊಡುವಂತ ಒಂದು ಸನ್ನಿವೇಶದಲ್ಲಿ ಈ ಸಭೆ ಕರೆದಿದ್ದಾರೆ. ಇವತ್ತು ನಮ್ಮ ವೆಂಕಟೇಶ್ ಅವರು ಹೇಳಿದ್ರು, ಅನೇಕ ದಲಿತ ಸಂಘರ್ಷ ಸಮಿತಿಯ ಇವತ್ತು ನಾಯಕರುಗಳು ಪೊಲೀಸ್ ಇವರಿಗೆ ಸ್ಪಂದನೆ ಮಾಡಿ ಇವತ್ತು ಕೆಲಸ ಮಾಡ್ತಾ ಇದ್ವಿ ಮತ್ತು ಅವರೆಲ್ಲ ಇದಕ್ಕೂ ನಾವು ಸಹಕಾರ ಮಾಡ್ತಾ ಇದ್ದೀವಿ ಅಂತ. ಅದ್ರ ಒಂದು ಉದಾಹರಣೆ, ಮೊನ್ನೆ ನಾಲ್ಕು ತಿಂಗಳಿಂದ ಬೈಲನಹಳ್ಳಿಯಲ್ಲಿ ಒಬ್ಬ ದಲಿತ ಮುಖಂಡನ ಕೊಲೆ ಆದಾಗ ಅಡಿ ಇಡೀ ಜಿಲ್ಲಾ ಪೊಲೀಸ್ ಅಲ್ಲಿತ್ತು. ಆದ್ರೆ ಅವರು ದಫನ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಫ್ಯಾಮಿಲಿಯವರು. ನಾವೇನಾದ್ರೂ ಅಲ್ಲಿ ಇದ್ದೇ ಹೋಗಿದ್ರೆ ಅವತ್ತೆಲ್ಲರೂ ಸಹ ಅವರು ಬಿಡ್ತಾ ಇರ್ಲಿಲ್ಲ. ಇವತ್ತು ದಲಿತ ಸಂಘರ್ಷ ಸಮಿತಿಯ ನಾಯಕರು ಹೋಗಿ ಅವ್ರನ್ನೆಲ್ಲ ಮುಕ್ತವಾಗಿ ಕನ್ವಿನ್ಸ್ ಮಾಡಿ ಪೊಲೀಸು ಇದರಲ್ಲಿ ಸಹಕರಿಸಿ ನಮ್ಮ ಮಾತುಗಳಿಗೆ ಅವ್ರಿಗೆ ಒಂದು ಇದು ಕೊಟ್ಟು ಅವತ್ತು ದಫನ್ ಮಾಡೋದಕ್ಕೆ ನಾವು ಮುಂಚೂಣಿಯಲ್ಲಿ ನಿಂತದೆ ನಿಂತು ದಫನ್ ಮಾಡ್ತೀವಿ. ಈ ರೀತಿ ಅನೇಕ ಸಮಸ್ಯೆಗಳು ಇವತ್ತು ದಲಿತ ಮುಖಂಡರು ಪೊಲೀಸ್ ಜೊತೆಯಲ್ಲಿ ಸೌಹಾರ್ದಯುತವಾಗಿ ನಡ್ಕೊಂಡಿದೆ. ಅದೇ ಇವತ್ತು ಏನಾಗಿದೆ ಅಂದ್ರೆ.
ಯಾಕೆ ಮಾತನ್ನು ಹೇಳ್ತೀವಿ ಅಂತಂದ್ರೆ, ಪ್ರತಿಯೊಂದು ಸಭೆಯಲ್ಲೂ ಸಹ ನಾವು ಭರವಸೆಗಳಿಗೆ ಮಾತ್ರ ಸೀಮಿತವಾಗಿರ್ತೇವೆ. ಬೈರಕನಹಳ್ಳಿ ನಾರಾಯಣ ಸ್ವಾಮಿ ಅವ್ರದ್ದು ಮರ್ಡರ್ ನಾಲ್ಕು ತಿಂಗಳಾಗಿದೆ. ಆ ಹಿಂದೆನೆ ಇದೇ ಮೇಡಮ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಅದೇ ಸವಾಲು ಯಾರು ಕಂಪ್ಲೇಂಟ್ ಕೊಡ್ತಾರೆ, ಅಕ್ಕೂಜಿ ಹೋಗ್ಬಿಟ್ಟು ಅವ್ರು ಮರ್ಡರ್ ಮಾಡ್ತಾರೆ. ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನಾವು ಎಸ್ ಪಿ ಸಾಹೇಬರಿಗೆ ಮತ್ತೆ ಒಂದು ಧರಣಿ ಮುಖಾಂತರ ಒಂದು ನಮ್ಮ ಅರ್ಜಿಯನ್ನು ಕೊಡ್ತೀವಿ. ಇದು ನಮ್ದು ರಿಪ್ಲೈ. ಇವಾಗ ಹೇಳ್ತಿದ್ದಾರೆ ನಾವು ಎನ್ಕ್ವೈರಿ ಮಾಡ್ತೀವಿ, ರಿಪೋರ್ಟ್ ತಗೊಂಡು ನೋಡ್ತೀವಿ ಅಂತ ಭರವಸೆ ಕೊಡ್ತಿದ್ದಾರೆ. ಈಗ ನಾವು ನೇರವಾಗಿ ಮೊದಲ ಸರ್ ಒಂದು ಸಿವಿಲ್ ಡಿಸ್ಪ್ಯೂಟ್ ಅಂತ ಸಿವಿಲ್ ಡಿಸ್ಪ್ಯೂಟ್ ಅಂತ ಇಪ್ಪತ್ತೆಂಟು ಕೋಟಿ ಜಮೀನು ಇರ್ತದೆ ಅವ್ರಿಗೆ. ಅದೇ ಊರಿನ ಮಾಲೀಕ ಸೊನ್ನಪ್ಪ ಅಂತ ಈ ಮುನಿಯಪ್ಪನವರು ಒಂದು ಹತ್ತು ರೂಪಾಯಿ ದುಡ್ಡು ಕಟ್ತಾರೆ ಅವ್ರಿಗೆ, ಸರ್ ನಾವು ಸಾಲ ಕೊಡಿ ಅಂತ. ಇದನ್ನ ಆಧಾರ ಮಾಡ್ಕೊಳ್ಳಿ, ನೀವು ಆಧಾರ ಮಾರ್ ಮಾಡ್ಕೊಂಡ್ರೆ ಕೊಡ್ತೀನಿ ಅಂತ ಹೇಳಿದ್ರೆ ಅದೇ ಸೊನ್ನಪ್ಪ ಬಂದು ಇಲ್ಲಿ ಆಧಾರ ಮಾಡ್ಕೊಳ್ಳೋದು ರಿಲೀಸ್ ಮಾಡ್ಕೊಂಡ್ಬಿಡ್ತಾರೆ. ಇವ್ರು ಗೊತ್ತಾಗೋದಿಲ್ಲ ಪಾಪ, ಅನಕ್ಷ ಅನಕ್ಷರಸ್ಥರು. ಆ ವಿಚಾರವಾಗಿ ಈ ಮೋದಿ ಎರಡ್ ಸಾವಿರ ರೂಪಾಯಿ ಬಡವರ ನಿಧಿ ಅಂತ ಕೊಟ್ಟಾಗ ಪಾಣಿ ತಗೊಳಕ್ ಬರ್ತಾರೆ, ಅವ್ರು ಗೊತ್ತಾಗುತ್ತೆ, ಪಾಣಿ ಚೇಂಜ್ ಆಗಿರ್ತದೆ. ಆ ವಿಚಾರವಾಗಿ ಊರೆಲ್ಲ ಸೇರಿಸಿ ಪಂಚಾಯತಿ ಮಾಡ್ತಾರೆ. ಅದೇ ಸೊನ್ನಪ್ಪ ಪಂಚಾಯತಿಯಲ್ಲಿ ಬಂದು ಆರು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ ಮುನಿಯಪ್ಪನಿಗೆ. ಅದು ಇಪ್ಪತ್ತು ವರ್ಷ ಒಳಗಡೆ ನೀನು ರಿಟರ್ನ್ ಕೊಡ್ಬೇಕು, ಇಲ್ಲ ಜಮೀನೆಲ್ಲ ದುಡ್ಡು ಇಲ್ಲ ಅಂತ ಹೇಳ್ಬಿಟ್ಟು. ಇದೇ ಮುನಿಯಪ್ಪ ಎಂಬತ್ತು ಸಾವಿರ ರೂಪಾಯಿ ಸರಿ ಮಾಡ್ಕೊಂಡು ಹದಿನೈದು ದಿವಸಕ್ಕೆ ಹೋದ್ರೆ ಅದೇ ಸೊನ್ನಪ್ಪ ದುಡ್ಡು ತಗೊಳ್ಳಲ್ಲ, ನಾನು ಕೋರ್ಟಲ್ಲಿ ಕೋರ್ಟಲ್ಲಿ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾನೆ. ಅಲ್ಲಿ ಒಂದು ಪತ್ರ ಬರೀತಾರೆ ಪಂಚಾಯತ್ ಅಲ್ಲಿ. ಇದು ಒಂದು ಮುನಿಯಪ್ಪ ಪೈಸೆ ಪೈಸೆ ಈಗ ಒಂದ್ ತಿಂಗಳು ನವೆಂಬರ್ನಲ್ಲಿ ಗಲಾಟೆ ಆಗುತ್ತೆ, ಮುನಿಯಪ್ಪನ ಚೆನ್ನಾಗಿ ಹೊಡೆದಾಕ್ತಾನೆ ಅಂತ ಅಂತ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಇದುವರೆಗೂ ಅವರು ಸ್ಟೇಷನ್ ಕಳಿಸಿಲ್ಲ ಸರ್ ಅವರು.
ಒಬ್ಬ ದಲಿತನ ಹೊಡೆದಾಕಿ ಇಲ್ಲಂದ್ರೆ ರೆಫರ್ ಮಾಡ್ತಾರೆ ಚಿಕ್ಕಬಳ್ಳಾಪುರಕ್ಕೆ, ಮಧ್ಯನೇ ಇರಲ್ಲ ಪ್ರಾಬ್ಲಮ್. ಅಂತವನ್ನ ಇರುವ ಕೆಲಸದ ತಕ್ಷಣಕ್ಕೆ ಅವ್ರ ಮೇಲೆ ಕೆಲಸ ಮಾಡಲ್ಲ, ಆ, ಈ ರೀತಿ ಆಗ್ತಾರೆ ಅಲ್ಲಿ.
ಸ್ಟೇ ವೆಕೇಟ್ ಮಾಡ್ತಾ ಅದನ್ನ ಇನ್ಕಮ್ ಆಫೀಸ್ ಎ ಡಿ ಇರ್ತಾರೆ, ಅವ್ರ ಹತ್ರ ಸ್ಟೇ ವೆಕೇಟ್ ಮಾಡೋದಕ್ಕೆ ನಾವು ಏನು ಪ್ರಾಸೆಸ್ ಮಾಡಬೇಕು ಅಂತ ಅದನ್ನೆಲ್ಲ ಮಾಡಿ if required ನನ್ನ ಹತ್ರ ತಗೊಂಡು ನೋಡ್ಬಿಟ್ಟು ಎ ಡಿ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ಅದನ್ನ ಸ್ಟೇ ವೆಕೇಟ್ ಮಾಡೋದಕ್ಕೆ ಏನು ಕ್ರಮ ತಗೋತೀವಿ ಅದನ್ನ ಕ್ರಮ ತಗೋತೀವಿ. ಸರ್, ಇವರು ಚಲಪತಿ ಅವರು ಅರಕೆರೆ ಗ್ರಾಮದವರು ರಂಗಪ್ಪ ಮತ್ತು ಮನೆಯವ್ರ ವಿಚಾರ ಹೇಳಿದ್ರು ಸರ್. ನಾನು ಗಮನ ತಂದಿದ್ದೆ ಸರ್. ಅದು ಅವರು ಮೂಲ ಜಮೀನು ಇವರು ಹೆಸರಾಗಿರ್ತದೆ ಸರ್. ಅವ್ರು ಮಾರ್ ಮಾರ ಅವ್ರಿಗೆ ಮಾರ್ಬಿಟ್ಟಿರ್ತಾರೆ. ಅಂದರೆ ಅವ್ರು ಕಮ್ಮಿ ರೇಟ್ ತೊಗೊಂಡ್ಬಿಟ್ಟಿರ್ತಾರೆ. ಸುಮಾರು ಕಮ್ಮಿ ರೇಟ್ ಅಂದರೆ ಈಗಿನ ರೇಟ್ ಭಾಳ ವ್ಯತ್ಯಾಸ ಇದೆ ಸರ್. ಬಟ್ ಹಿಂಗೆ ಊರಲ್ಲೆಲ್ಲ ಪಂಚಾಯತಿ ಮಾಡ್ಬಿಟ್ಟು ಅವ್ರು ರಿಟರ್ನ್ ಬರ್ಸಿದ್ದಾರೆ ಸರ್. ಬಟ್ ಅವ್ರು ಕೋರ್ಟಲ್ಲಿ ಹೋಗಿದ್ದಾನೆ ಸರ್, ಅವ್ರಿಗೂ ಗೊತ್ತಿದೆ. ಬಟ್ ಅವ್ರನ್ನ ನಾನು ಕರೆದೆ ಸರ್. ಇವರು ಅರ್ಜಿ ಕೊಟ್ಟಾದ್ಮೇಲೆ ಈ ಊರಲ್ಲಿ ಠಾಣೆಗಳು ಕೊಟ್ಟಿದ್ರು. ಅದಾದ್ಮೇಲೆ ನಾವು ಹೊಸ್ದಾಗಿ ಬಂದಾಗ ಕೊಟ್ಟಿದ್ರು. ಈಗ ಆಮೇಲೆ ನಾನು ಅವ್ರಿಗೂ ಕರಿತಾ ಇದ್ದೀನಿ, ಎರಡು ಮೂರು ಸಾರಿ ಕರೆದಿದ್ದೀನಿ ಸರ್. ಅವ್ರಿಗೂ ಗೊತ್ತು ಸರ್. ಅವ್ರು ಯಾರೋ ಒಬ್ರು ಅವ್ರ ಕಡೆಯಿಂದ ಬರೋ ಲೀಡರ್ಗಳು ಅವ್ರ ಅವ್ರ ಹತ್ರ ಇರೋರ್ನೇ ಕರೆದು ಹೇಳಿ ಬಂದು ಸರ್, ಸಮಸ್ಯೆ ನೀವು ಬಗೆಹರಿಸಕ್ಕೆ ಹೇಳ್ರಿ, ಬರಕ್ಕೆ ಹೇಳ್ರಿ, ಮಾತಾಡ್ಬೇಕು ಅಂತ ಹೇಳಿದ್ದೀನಿ ಸರ್. ಸೋಮವಾರ ಅವ್ರು ಟೈಮ್ ಕೊಟ್ಟಿದ್ದೀನಿ ಸರ್, ಸೋಮವಾರ ಬರಕ್ಕೆ ಹೇಳಿದ್ದೀನಿ.
ಕುಪ್ಪೇನಹಳ್ಳಿ ಸರ್ವೆ ನಂಬರ್ ಹದಿಮೂರರಲ್ಲಿ ಒಂದು ಎಕರೆ ಮೂವತ್ತೆರಡು ಗುಂಟೆ ಅವ್ರಿಗೆ ಮೂವತ್ತ ಐದು ಗುಂಟೆ ಜಮೀನು ಮಂಜೂರಾಗಿದೆ. ಜಮೀನು ಮಂಜೂರಾದ ಮೇಲೆ ಅವರೇ ಸ್ಥಳದಲ್ಲಿ ಅವರು ಏನು ಬೋರ್ ಹಾಕಿದ್ದಾರೆ, ಒಂದು ಕೃಷಿ ಹೊಂಡ ಇದೆ, ಅಲ್ಲಿ ಕೆಲಸ ಅಲ್ಲಿ ಬೆಳೆದು ಕೂಡ ಇಡ್ತಾ ಇದ್ದಾರೆ ಅಲ್ವೇನ್ರೆ, ಬೆಳೆದು ಕೂಡ ಇಡ್ತಾ ಇದ್ದಾರೆ. ಇರ್ತಕ್ಕಂಥದ್ದು ಆ ಒಂದು ಭಾಗದಲ್ಲಿ ಅವರೊಬ್ಬರೇ ಅಲ್ಲಿ ದಲಿತರು. ದಲಿತರು ಅಂತಂದ್ರೆ ಅವ್ರಿಗೆ ಮಂಜೂರಾಗಿರ್ತಕ್ಕಂತಹ ಜಮೀನು ಅಲ್ಲಿ ಹದಿನೈದು ಗುಂಟೆ ಪಕ್ಕದಲ್ಲಿ ಬೇರೆ ಸರ್ವೆ ನಂಬರ್ ಹದಿನೈದು ಗುಂಟೆ ಈತ ಏನ್ ಮಾಡಿದ್ದಾನೆ, ಅರ್ಜಿ ಹಾಕೊಂಡು ಸರ್ಕಾರಕ್ಕೆ ಅರ್ಜಿ ಹಾಕೊಂಡು ಅದನ್ನ
ಇರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ತರುವಂತ ಪ್ರಯತ್ನ ಪಡ್ತೀವಿ. ಸಾಕಷ್ಟು ವಿಚಾರಗಳು. ಈಗ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ವಿಚಾರ ಅಂದ್ರೆ, ಈಗ ಬಹಳಷ್ಟು ದಲಿತರ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳು ವಿಶೇಷವಾಗಿ ಏನಾಗಿತ್ತು, ಈ ಹಿಂದೆ ಬೈರಗನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಒಬ್ಬ ದಲಿತ ಮುಖಂಡನ ಹತ್ಯೆ ಆಗಿತ್ತು. ಸೊ ಆ ಹತ್ಯೆ ಆಗಿ ಬಹುಶಃ ಮೂರು ತಿಂಗಳಾಯ್ತಲ್ಲ, ನಾಲ್ಕು ತಿಂಗಳಾಗಿದೆ. ಸೊ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನಾಗಿದೆ ಅದರ ಆ ವರದಿಗಳನ್ನದನ್ನ ದಯವಿಟ್ಟು ಇವತ್ತು ಪೊಲೀಸ್ ಸಂಬಂಧಪಟ್ಟ ಇಲಾಖೆಯವರು ಬಹಿರಂಗಪಡಿಸಬೇಕು. ಯಾವ ರೀತಿ ಆ ಒಂದು
ಅವರ ಒಂದು ಇದರಲ್ಲಿ ಅಲ್ಲಿ ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಬಲಾಢ್ಯರು ಅಲ್ಲಿ ಉಳಿಕೆ ಜಾಗನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಒತ್ತುವರಿ ಮಾಡ್ಕೊಂಡಿರೋ ಜಾಗನ ಈಗಾಗಲೇ ನಾವು.
ಹಾಂ ಹ್ಞೂ ಸರ.
ಏನಪ್ಪ ಮನವಿ ಅಂದ್ರೆ, ಕೇಸ್ ಹಾಕಿ ಕೋರ್ಟ್ ಕೇಸ್ ಕೇಸ್ಗಳು ಮಾಡೋ ವಿಚಾರವಾಗಿ ಒಂದು ಮನವಿ.
కాదు.
ತಾತ ವಿಚಾರ ವಿಚಾರವಾಗಿ ಹಳ್ಳಿಗಳಲ್ಲಿ ಒಂದು ಗಲಾಟೆ ನಡೆದಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಯಾರೋ ಒಬ್ರು ಬಂದು ದೂರುದಾರರು ಬಂದು ಒಂದು ಕಂಪ್ಲೇಂಟ್ ನೀಡ್ತಾರೆ.
తిరుగా స్టిక్కర్లు బస్ నంబర్ సైడ్ ఒకటే ముందర ముందర కానీ వెనక
ಏನ್ ನೀಡ್ತಾರಪ್ಪ ಅಂದ್ರೆ, ಅವ್ರಿಗೆ ಆಗಿರೋಂಥ ಅನ್ಯಾಯದ ಬಗ್ಗೆ ದೂರನ್ನು ಕೊಡ್ತಾರೆ.
పోదు అది మీకు సార్.
ಆದ್ರೆ ಅವರು ಕೊಟ್ಟಿರ್ತಕ್ಕಂಥ ದೂರು ಒಂದಿಬ್ಬರ ಮೇಲೆನೋ ಇಲ್ಲ ಅವ್ರಿಗೆ ಯಾರು ತೊಂದರೆ ಕೊಟ್ಟಿದ್ದಾರೋ ಅವ್ರ ಮೇಲೆ ದೂರನ್ನ ನೀಡಿ ನೀಡಿರ್ತಾರೆ.
అన్న ఇది బస్ నంబర్ మీకు బస్ నంబర్. సరే,
ಆದ್ರೆ ನೆಕ್ಸ್ಟ್ ಹಿಂದೆನೆ ಬಂದ್ ಬರ್ತಕ್ಕಂತಹ ಒಬ್ಬ ಏನು ಕೋರ್ಟ್ ಕೇಸ್ ಕೊಡ್ತಕ್ಕ ಕೊಡಕ್ ಬರ್ತಾರಲ್ಲ ಅಂತ ವ್ಯಕ್ತಿಗಳು ಒಂದು ಆರು ಜನ ಏಳು ಜನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ.
అదే మాకు ఆరు బస్సులు చెప్తారా? అదే బస్ నెంబర్ ఒకటి అంటే వాళ్ళ బస్ నెంబర్ ఇస్తే వాళ్ళు
ಆ ವಿಚಾರದಲ್ಲಿ ಆ ವಿಚಾರದಲ್ಲಿ ಪಾಪ ನಮ್ಮ ಸಾಹೇಬ್ರಾಗಿರ್ಬೋದು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಯಾರು ಕಾರ್ಯನಿರತರಾಗಿರ್ತಾರೋ ಅವ್ರ ಗಮನಕ್ಕೆ ಅವರು ಒಂದು ಪೆನ್ನಲ್ಲಿ ಬರೆಯುವಂತಹ ಒಂದು ಆ ಒಂದು ಸಂದರ್ಭ ಅವ್ರ ಜೀವನ ಹಾಳು ಮಾಡ್ತದೆ ಸರ್.
ఇది నాలుగు బస్సులేనా? సరే, ఏడు ఇంకా ఏడు ఇంకా తొమ్మిది సరే.
ಹೆಂಗಂದ್ರೆ ಕೆಲವರು ಒಂದು ಆರು ಜನ ಕೌಂಟರ್ ಕೊಟ್ಟಿರ್ತಾರೆ. ಆ ಕೌಂಟ್ರಲ್ಲಿ ಕೆಲವ್ರಿಗೆ ಆ ವಿಚಾರ ಘಟನೆ ಏನಕ್ಕೆ ನಡೀತು, ಯಾಕೆ ಈ ಗಲಾಟೆ ಆಗ್ತದೆ ಅನ್ನೋದೇ ಗೊತ್ತಿರಲ್ಲ ಆ ವಿಚಾರ ಅವ್ರಿಗೆ.
అన్న అదే రమేష్ అన్న కింద
ಅಂಥವ್ರ ಮೇಲೂ ಕೇಸ್ ಆಗುತ್ತೆ. ಅದರಿಂದ ಜಾಸ್ತಿ ತುಂಬಾ ಯಾ ಯಾವ ತುಂಬಾ ಬರೋದು ನಮ್ಮ ದಲಿತ ಯಾವ
చిన్నగా రావచ్చు. సరే. సరే, అది వాడు వేస్తాడు.
ಆಗಿದ್ರೆ ಅದು ಏನಂದ್ರೆ
ಅವರು ಜನರಲ್ ಆಗಿ ಎಲ್ಲಾದ್ರು ಸಮಸ್ಯೆ ಹೇಳ್ತಾ ಇದ್ದಾರೆ.
ಇಲ್ಲೇನಾ
ಹಂಗಾಗಿದೆ ಸರ್.
ಪ್ರೈವೇಟ್ ಅಲ್ಲಿ ಬಂದ್ಬಿಟ್ಟು ಯಾವ್ದು ಪರ್ಟಿಕ್ಯುಲರ್ ಅಂತ ಬಂದು ಹೇಳ್ತಾರೆ.
ಮೀಟಿಂಗ್ ನಡೀತಾ ಇದೆಯಾ? ಇಲ್ಲ, ನಾನು ಹೋಗ್ಲಿಲ್ಲ, ಅದಕ್ಕೆ ನಿಮ್ಮನ್ನು ಕೇಳಿದೆ.
ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ತುಂಬಾ ಈ ಸಣ್ಣ ಪುಟ್ಟ ಗಲಾಟೆಗಳು ನಡೆಯೋದೇ ನಮ್ಮ ದಲಿತ ಕೆರೆಗಳಲ್ಲಿ ತುಂಬಾ.
ಆಗೋಯ್ತಾ ಮೀಟಿಂಗ್?
ಅದರಿಂದ ಆ ಕೆಲವ್ರಿಗೆ ಏನಪ್ಪ ನೀವು ಕೋರ್ಟ್ ಬರ್ತಾ ಇದ್ರೆ ಏನ್ ಕರ್ಕೊಂಡು ಹೋಗಿದ್ರೆ ಅಂತ ಕೇಳಿದ್ರೆ, ಅದೇ ನಮ್ಮವನ್ನ ಏನೋ ಗಲಾಟೆ ಮಾಡಿದ್ರಂತೆ, ಅದಕ್ಕೆ ನನ್ನ ಹೆಸರು ಬರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದರಿಂದ ಪಾಪ ಗೊತ್ತೇ ಇರಲ್ಲ ವಿಚಾರ, ಗಲಾಟೆ ಏನಕ್ಕೆ ನಡೀತಂತಲೇ ಅವ್ರಿಗೆ ಗೊತ್ತಿರಲ್ಲ. ಆ ವಿಚಾರವಾಗಿ ಅವ್ರನ್ನೂ ಕೇಸಲ್ಲಿ ಇನ್ವಾಲ್ವ್ ಮಾಡಿ ಪಾಪ ಕೋರ್ಟ್ಗೆ ವರ್ಷಾನುಗಟ್ಟಲೆ ಒಂದು ಅಲ್ದಾಡೋ ಒಂದು ಪರಿಸ್ಥಿತಿ ಆಗ್ತಾ ಇದೆ ಸರ್. ಅದನ್ನ ಸ್ವಲ್ಪ ನಿಮ್ ಗಮನದಲ್ಲಿ ಇಟ್ಕೊಂಡು.
ಮೂರು ವಾರ್ಡ್ ಇದೆ. ಆ ಮೂರು ವಾರ್ಡಲ್ಲಿ ಮಶಾಣ ಒಂದಿದೆ ಸರ್. ಆ ಮಶಾಣ ಸಾ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭೂ ಸ್ವಾಧೀನ ಮಾಡಿಸ್ಕೊಡ್ರಿ ಅಂತ ಹೇಳ್ಬಿಟ್ಟು ಸ್ಥಳ ತನಿಖೆ ಮಾಡಿ ಇದೇ ಡಿ ಎಸ್ ಪಿ ಸಾಹೇಬರು, ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲ ಬಂದಲ್ಲಿ ಆ ಸ್ಥಳ ತನಿಖೆ ಮಾಡಿದಾಗ ಅಲ್ಲಿ ಮಶಾಣ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ವರದಿ ಮಾಡ್ತಾರೆ. ಆ ವರದಿ ಮಾಡಿದಾಗ ಆ ವರದಿನ ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರು ನಮ್ಮನ್ನ ಸರ್ಕಲ್ ಆಫೀಸ್ ಕರೆಸ್ಬಿಟ್ಟು ಮಾತಾಡ್ತಾರೆ. ಅಲ್ಲಿ ಮಾತಾಡಿದಾಗ ಭೂ ಸ್ವಾಧೀನ ಮಾಡ್ಕೊಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಸ್ಟೇಷನ್ ಇಂದಾನೆ ಒಂದು ಒನ್ ಫಾರ್ಟಿ ಫೈವ್ ಸೆಕ್ಷನ್ ಹಾಕಿ ಒಂದು ಎಫ್ I R ತಹಸೀಲ್ದಾರ್ ಕಳಿಸ್ಕೊಡ್ತಾರೆ. ಅದರಂತ ಭೂವಿವಾದ ಸ್ಥಳದಲ್ಲಿ ಯಾವ ಕೊಟ್ಟು ಈ ಮಶಾಣ ಇದನ್ನ ಭೂ ಸ್ವಾಧೀನ ಮಾಡ್ಕೊಂಡು ಮಶಾಣಕ್ಕೆ ಭೂ ಸ್ವಾಧೀನ ಮಾಡಿ ಕೊಟ್ಬಿಡ್ರಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡ್ಕೊಡ್ತೀವಿ. ತಾವು ಮಾಡ್ತೀರಾ, ತಹಸೀಲ್ದಾರ್ ಅವರು ಮಾಡ್ತಾರೆ. ಅದಾದ್ಮೇಲೆ ನಾವು ಅಲ್ಲಿ ಹೋದ ಅದಾದ್ಮೇಲೆ ಮೂರನೇ ದಿನಕ್ಕೆ ಹೋದ್ರೆ ನಮ್ಮ ಮೇಲೆ ಗಲಾಟೆ ಆಗ್ತದೆ, ಎಲ್ಲರೂ ನಮ್ಮವರೆಲ್ಲ ಹೊಡಿತಾರೆ, ಅದು ಅಡ್ರೆಸ್ ಆಗ್ತದೆ. ಫಸ್ಟ್ ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ ಅವರು ಕಂಪ್ಲೇಂಟ್ ಮೆನ್ಷನ್ ಮಾಡಿ ಮತ್ತೆ ನಮ್ಗೆ ಕೌಂಟರ್ ಕೇಸ್ ಮಾಡಿ ಅದು ಕೇಸ್ ಹೊಟ್ಟೆ ಸಮಯ
ಎರಡ್ ಸಾವಿರದ ಇಪ್ಪತ್ತು.
ಅಲ್ಲ, ಹೋಗ್ಬಿಡ್ತಲ್ಲ ಸರ್, ಹೋಗ್ಬಿಡ್ತು. ಆದ್ರೆ ನಾನು ಹೇಳೋದು ಸಮಯ ಹೇಳೋದಂತ ಭೂ ಸ್ವಾಧೀನ ಹೇಳಿ ಬಂದಾಗ ಸಮಾಜ ಕಲ್ಯಾಣ ಸರ್ಕಾರಗಳು ಒಂದು form A, form B, form C ಕೊಡ್ತಾರೆ.
ಅಣ್ಣ, one thousand bus number
ನಾವು ಸೋಷಲ್ ಕಲ್ಚರ್ ಅಮೌಂಟ್ ಕೊಡ್ತೀವಿ, ಅದು ಭೂ ಸ್ವಾಧೀನ ಮಾಡ್ಕೊಂಡು.
one ವೆಯ್
ನೀವು ಹಿಂದೆ ಬರ್ರಿ, ಏನಾದ್ರೂ ನಾನು ನಿಂತ್ಕೊಂತೀನಿ, ಒಳಗಡೆ ಹೋಗ್ತಕ್ಕಂತಹ ತುಂಬ ಏನು ಒಂದು ಬಲವನ್ನ ಕೊಟ್ಟು ಕೊಟ್ಟು ಆ ವಿಚಾರದಲ್ಲಿ ನಡೆದಂತೆ ನಡ್ಕೊಂಡಿದ್ದಾರೆ. ಹಾಗಾಗಿ ಸಭೆ ಮೂಲಕ ಅವರಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಪೊಲೀಸರು ಸರಿಯಾಗಿ ಕೆಲಸ ಮಾಡಿದ್ರೆ ನಮ್ಮ ಮಧ್ಯಪ್ರವೇಶನೇ ಇರೋದಿಲ್ಲ. ಕಾರಣ ಇವತ್ತು ಚಿಂಚಳ್ಳಿ ಗ್ರಾಮದಲ್ಲಿ ಏನು ಒಂದೇ ಸಮಾಜದ ಎರಡು ಗುಂಪುಗಳ ಮಧ್ಯೆ ಅದು ವಿಕೋಪಕ್ಕೆ ಹೋಗಿ ಇಡೀ ಜಿಲ್ಲಾ ಅದು ಒಂಥರ ಕ್ಲಿಷ್ಟಕರ ಸ್ಥಿತಿ. ಅಂತ ಸಂದರ್ಭದಲ್ಲಿ ನಮ್ಮ ಏನು ಯಾರು ಗೊತ್ತಿದ್ರೆ ನೇರ ಹೋಗ್ಬಿಟ್ಟು ಏ ಅಂಬೇಡ್ಕರ್ ಅವರು ಅಲ್ಲೇ ಇರಬೇಕು, ಯಾವ ರೀತಿ ಮಾತಾಡಬಾರ್ದು ಅಂತೇಳಿ ಅವರು ಕೂಡ ಆ ವಿಚಾರದಲ್ಲಿ ಸಹಾಯ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದ ತಿಳಿಸ್ತಾ, ನಾನು ಏನು ಇವತ್ತು ಇನ್ನೊಂದು ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪಿ ಎಸ್ ಆಗಿರ್ಬೋದು, ನಮ್ಮ ರೂರಲ್ ಪಿ ಎಸ್ ಸಾಹೇಬ್ ಆಗಿರ್ಬೋದು, ನಾವು ಇದುವರೆಗೂ ಕೂಡ ಒಂದೇ ಒಂದು ವಿಚಾರ ಸರ್ಕಾರದ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಹೋಗಿಲ್ಲ. ಯಾಕಂದ್ರೆ ಏನೇ ವಿಚಾರ ಬಂದ್ರು ಅವ್ರ ಹತ್ರದಲ್ಲೇ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಆಭಾರಿಯಾಗಿದ್ದೀವಿ. ಹಿಂದೆ ಏನು ಒಂದು ವರ್ಷ ವರ್ಷಗಳ ಹಿಂದೆ ನಮ್ಮ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಪೇದೆ ನಾಗೇಂದ್ರ ಪ್ರಸಾದ್ ಅಂತ ಹೇಳ್ಬಿಟ್ಟು ಪೇದೆ ಇರ್ತಾನೆ ಸರ್. ಏನು ಆ ಪೇದೆ ಒಂದು ಮೊಬೈಲು ಕಳ್ಳತನ ವಿಚಾರದಲ್ಲಿ ಏನು ಒಂದು ಎಫ್ ಐ ಆರ್ ಆಗಿಲ್ಲ, ಒಂದು ಎನ್ ಸಿ ಆರ್ ಆಗಿಲ್ಲ, ಒಂದು ಹಣಕ್ಕೆ ಬೇಡಿಕೆ ಇಡ್ತಾನೆ.
Nagendra Prasad, Nagendra Prasad.
ಆ ಹಣಕ್ಕೆ ಬೇಡಿಕೆ ಇರ್ತಕ್ಕ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸಂಘ ತಾಲೂಕು ಸಂಚಾಲಕರು ಏನು ಪ್ಲಸ್ ಒಬ್ಬ ಸರ್ಕಾರಿ ನೌಕರರು ಕೂಡ ಅವರು ಯಾಕೆ ಹಣ ಕೊಡಬೇಕು ನೋಡಿ, ನಾವು ಮೇಲಧಿಕಾರಿಗೆ ಮಾತಾಡ್ತೀವಿ ಅಂತ ಹೇಳಿ ಬಂದಾಗ ಒಂದು ಕೊಳ್ಳಪಟ್ಟಿಯನ್ನು ಹಿಡಿದು ಒಂದು ಅಮಾನುಷವಾದ ರೀತಿಯಲ್ಲಿ ನೀ ನಾವು ಅಂತೇಳಿ ಒಂದು ಅಸಹ್ಯವಾಗಿ ನಡ್ಕೊಂಡು ನಾನು ನಿಮ್ಮ ಕೆಲಸ ಅಂತ ಹೇಳ್ಬಿಟ್ಟು ಕೊರಳಪಟ್ಟಿ ಹಿಡಿದು ಠಾಣೆಯಲ್ಲಿ ಕೂರಿಸಿರ್ತಾರೆ. ಮತ್ತೆ ಆ ವಿಚಾರ ಸಂಬಂಧಪಟ್ಟಂತೆ ನಾವು ಮಾರನೇ ದಿನ ಬೆಳಗ್ಗೆ ನಮ್ಮ ಎಲ್ಲ ಸಂಘ ದಲಿತ ಸಂಘಟನೆಗಳ ಮುಖಂಡರುಗಳು ಸೇರಿ ಒಂದು ಹೋರಾಟ ಮಾಡಿ ಒಂದು ಮನವಿಯನ್ನು ಕೊಡ್ತೀವಿ. ಒಂದೂವರೆ ವರ್ಷ ಆದ್ರೂ ಕೂಡ ಏನು ಆ ಕರ್ತವ್ಯದ ವೇಳೆಯಲ್ಲಿ ಏನು ಇವತ್ತು ಆ ನೌಕರ ದುರುಪಯೋಗ ಪಡಿಸ್ಕೊಂಡು ಒಂದು ಹ್ಮ್ ಅಸಭ್ಯವಾಗಿ ಒಬ್ಬ ದಲಿತ ಮುಖಂಡನ ಮೇಲೆ ವರ್ತನೆ ಮಾಡಿದ್ದಾನೆ. ಆ ಆ ಅಧಿಕಾರಿ ವಿರುದ್ಧ ಯಾವ ರೀತಿ ಕ್ರಮ ವಹಿಸಿದ್ದಾರೆ ಅನ್ನೋದು ಇದುವರೆಗೂ ಕೂಡ ಗೊತ್ತಿಲ್ಲ. ದಯಮಾಡಿ ಏನು ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಪೇದೆ ನಾಗೇಂದ್ರ ಪ್ರಸಾದ್ ಅವ್ರ ವಿರುದ್ಧ ಯಾವ ರೀತಿ ಕ್ರಮ ವಹಿಸಿದ್ದಾರೆ ಅನ್ನೋದು ಸ್ಪಷ್ಟತೆ.
ಬೇರೆ ಕಂಪ್ಲೇಂಟ್ಸ್ ಏನಾದ್ರು ಇದೆಯಾ?
ಸರ್, ಅದು ನಾಗೇಂದ್ರ ಪ್ರಸಾದ್ ಅವರು ಒಂದೂರು ವರ್ಷ ಆಗಿದೆ ಸರ್,
ಪನಿಷ್ಮೆಂಟ್ ಆಗಿ ಆ ಕಡೆ ಹೋಗಿರ್ತಾನೆ,
ಪನಿಷ್ಮೆಂಟ್ ಆಗಿಲ್ಲ ಸರ್. ಏನಾಗಿದೆ ಅನ್ನೋದು ಕೂಡ ನಮ್ಮ ಮಾಹಿತಿ ಇದೆ ಇದುವರೆಗೂ.
ಚೆಕ್ ಮಾಡ್ತೀವಿ.
ಅಲ್ಲಿಂದ ಟ್ರಾನ್ಸ್ಫರ್ ಮಾಡೇ ಮಾಡಿರ್ತಾರೆ.
ಅಪ್ಪ ಎನ್ ಟಿ ಆರ್ ಮಾತಾಡ್ತೀಯ? ಫಾಲೋ.
ವರ್ಗಾವಣೆ ಅಂದ್ರೆ
ಆಗ್ತಿರ್ತದೆ ನಿಜ. ಅಂತಕ್ಕಂಥ ಒಂದು ಇದಕ್ಕೆ ತಮ್ಮ ಇಲಾಖೆಯಿಂದ ಆ ಬೀಟ್ ಪೊಲೀಸ್ ಅಂತ ಏನಿರ್ತಾರೆ, ಅಟ್ಲೀಸ್ಟ್ ವಾರದಲ್ಲಿ ಒಂದೆರಡು ದಿನ ಮೂರು ದಿನ ಆ ಕಾಲೋನಿಗಳಾಗಿರ್ಬೋದು ಅಥವಾ ಎಲ್ಲಿ ಆ ಸೂಕ್ಷ್ಮ ಪ್ರದೇಶಗಳಿರ್ತದೋ ಆ ಪ್ರದೇಶಗಳಿಗೆ ಬೀಟ್ ಪೊಲೀಸನ್ನು ಕಳಿಸಿ ಅಲ್ಲಿನ ಮಾಹಿತಿಯನ್ನು ತಗೊಂಡು ಅಂಥವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ತಮ್ಮಲ್ಲಿ ಸರ್ವೆ ನಂಬರ್ ಆರರಲ್ಲಿ ಸುಮಾರು ಹನ್ನೆರಡು ದಲಿತ ಕುಟುಂಬಗಳಿದೆ.
ಅಲ್ಲಿ ಒಂದು ನಿವೇಶನ ಇದೆ, ಮೂವತ್ತೈದು ಮತ್ತು ಎಪ್ಪತ್ತು ಅಡಿ, ಪೂರ್ವ ಪಶ್ಚಿಮ ಮೂವತ್ತೈದು ಅಡಿ, ಉತ್ತರ ದಕ್ಷಿಣ ಎಪ್ಪತ್ತು ಅಡಿ ಇದೆ. ಅಲ್ಲಿ ಒಂದು.
ಆದ್ಮೇಲೆ ಅದರಲ್ಲಿ ಯಾರ್ಯಾರು ವಿಟ್ನೆಸ್ ಇದ್ದಾರೆ ಅನ್ನೋ ವಿಷಯ ಬಹಿರಂಗಪಡಿಸಬಾರದು. ನೀವು ಯಾರಾದರೂ ಒಬ್ಬೊಬ್ಬರು ಬಂದರೆ ಯಾರಾದರೂ ಹೇಳ್ತೀವಿ, ಯಾಕಂದ್ರೆ ಆ ವಿಟ್ನೆಸ್ಗೆ ಏನಾದರೂ ಮತ್ತೆ ಫರ್ದರ್ ಏನಾದರೂ ತೊಂದರೆ ಆಗ್ಬೋದು, ನಮಗೆ ಕ್ವಾಲಿಟಿ ಆಫ್ ಎವಿಡೆನ್ಸ್ ಬರದೇ ಇರ್ಬೋದು.
ಹಾಗಾಗಿ ನಮ್ಗೆ ಎಷ್ಟೇ ನೋವಾದ್ರೂ ಇಲ್ಲಿಗೆ ಈಗಾಗಲೇ ಆಗಿದೆ ಸರ್. ನಾನು ದೂರು ಕೊಟ್ಟು ಸಾಲ್ವ್ ಮಾಡೋಕ್ಕೂ ನಮ್ಮ ನಮ್ಮ ಊರಲ್ಲಿ ನಮ್ಮ ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ನಮ್ಮ ನೋವು ಹಂಚ್ಕೊಂಡಾಗ ಸಾಲ್ವ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ತುಂಬ ಸಿವಿಯರ್ ಆದಂಥ ಸಮಸ್ಯೆಗಳನ್ನ ನಮ್ಮ ದಲಿತ ಮುಖಂಡರುಗಳು ಸ್ಟೇಷನ್ಗಳು ಬಂದಾಗ ಅಲ್ಲಿ ಅವ್ರಿಗೆ ಸ್ಪಂದಿಸುವಂಥ ರೀತಿಯಲ್ಲಿ ಈಗ ಆಗ್ತಿದೆ ಸರ್. ಸರ್, ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ ಸರ್, ಈ ಹಿಂದೆ ಇದ್ದಂಥ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಈಗ ಇರುವಂಥ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ನಮ್ಮ ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರಿದ್ದಾರೆ. ನಮಗೆ ನಿಜವಾಗ್ಲೂ ನನಗೆ ಅರವತ್ತು ವರ್ಷ ಸರ್, ನಾನು ಪ್ರಾಣದಲ್ಲಿ ಇರ್ತೀನಿ ಅನ್ನೋಂಥ ನಮಗೆ ಅದು ಗ್ಯಾರಂಟಿ ಇರಲಿಲ್ಲ ಸರ್. ಅವ್ರು ಇದ್ದಿದ್ರೆ ನಿಜವಾಗ್ಲೂ ಮರ್ಡರ್ ಮಾಡಿಸ್ತಾರೆ. ಯಾಕಂದ್ರೆ ಅಂತ ಸಿವಿಯರ್. ನಾನು ಒಂದು ರಿಕ್ವೆಸ್ಟ್ ಸರ್, ಇವೆಲ್ಲನೂ ನಮ್ಮ ತಾಯಿ ಹೊಟ್ಟೆಯಲ್ಲಿ ನಾವು ಹಾಕ್ಬಿಟ್ಟಿರ್ತೀವಿ. ಒಂದು ಇನ್ನೊಂದು ಸಮಸ್ಯೆ ಸರ್, ಇನ್ನೊಂದೇನಂದ್ರೆ ಸರ್, ಮುಖ್ಯವಾಗಿ ತಾವು ದಯವಿಟ್ಟು ಇದು ಮಾಡ್ಬೇಕು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಯಾರು ಶೋಷಿತರ ಪರವಾಗಿ ಅವರು ಆ ಧ್ವನಿ ಆಗಿರ್ತಾರೆ ಸರ್. ಸರ್, ಇವತ್ತು ಅವರನ್ನ ಅವರ ಫೋಟೋನ ಹಾಕೊಂಡು ಬಹಳಷ್ಟು ಸಂಘಟನೆಗಳು, ಬೇರೆ ಸಂಘಟನೆ ಬೇರೆ ಸಮುದಾಯಕ್ಕೆ ಸೇರಿದಂಥವರು ನಮ್ಮ ಮುಖಂಡರನ್ನ ಸೇರಿಸಿಕೊಂಡು ಬಹಳಷ್ಟು ಅಧಿಕಾರಿಗಳನ್ನ ಬ್ಲಾಕ್ಮೇಲ್ ಮಾಡ್ತಿದ್ದಾರೆ, ಬಹಳಷ್ಟು ಅಧಿಕಾರಿಗಳನ್ನ ಎದುರಿಸ್ತಿದ್ದಾರೆ, ಮತ್ತೆ ನಮ್ಮವ್ರನ್ನ ಅವರು ಎದುರು ಬೊಂಬೆಯಾಗಿ ಅಲ್ಲಿ ಪ್ರಯೋಗ ಮಾಡ್ತಿದ್ದಾರೆ ಸರ್. ಒಬ್ಬ ವ್ಯಕ್ತಿ ನಾನು ದಯವಿಟ್ಟು ಈ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೀನಿ, ಜೈಪಾಲ್ ಅಂತ ಒಬ್ಬ ವ್ಯಕ್ತಿ ಸರ್. ಸರ್, ಎಸ್ ಪಿ ಮೇಲೂ ದೂರು ಕೊಡ್ತಾರೆ, ಡಿ ವೈ ಎಸ್ ಪಿ ಏನು ಅಂತ ಸಾರ್ವಜನಿಕವಾಗಿ ಬೈತಾ ಇರ್ತಾರೆ. ನಾವು ಹೇಳ್ತೀವಿ, ಯಾಕಪ್ಪ ಇದು ಮಾಡ್ತೀಯ, ನೀವು ಕೇಳ್ಬೋದಲ್ಲ ಅಂತಂದ್ರೆ ಅವ್ರೇನ್ ಮಾಡ್ತಾರೆ, ಅವ್ರ ಮೇಲೆ ಅವ್ರು ಅವ್ರ ಮೇಲೆ ನಾನು ಕೊಡ್ತೀನಿ, ನನ್ನ ಹತ್ರ ಮೂರು ಸಾವಿರ ಅರ್ಜಿಗಳು ಕೊಟ್ಟಿದ್ದೀನಿ ಅಂತ. ಸರ್, ನನ್ನ ರಿಕ್ವೆಸ್ಟ್ ಒಂದು ಸರ್, ನನ್ನ ರಿಕ್ವೆಸ್ಟ್ ಒಂದು ಸರ್, ಆ ಥರದ ಬಾಬಾ.